ಹಾಯ್ ಹಲೋ ಗೆಳೆಯರೇ, welcome to our channel. ಇವತ್ತು ನಾವು ಕರ್ನಾಟಕದ ಪ್ರಮುಖ ರಾಜಮನೆತನಗಳು ಮತ್ತು ಅವುಗಳ ಲಾಂಛನಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುನ್ ಮುಂದಿನ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಐಕಾನ್ ಬಟನನ್ನು ಒತ್ತಿ. ಬರ್ರಿ, ವಿಡಿಯೋ ಶುರು ಮಾಡೋಣ.
Audio Jungle.
ಗಂಗರು ಇವರ ಲಾಂಛನ ಮದಗಜ. ಚೇರರು ಇವರ ಲಾಂಛನ ಮೀನು. ಪಲ್ಲವರು ಇವರ ಲಾಂಛನ ನಂದಿ. ಚೋಳರು ಇವರ ಲಾಂಛನ ಹುಲಿ. ಮೌರ್ಯರು ಇವರ ಲಾಂಛನ ನವಿಲು. ಕದಂಬರು ಇವರ ಲಾಂಛನ ಸಿಂಹ. ರಾಷ್ಟ್ರಕೂಟರು ಇವರ ಲಾಂಛನ ಗರುಡ. ಶಾತವಾಹನರು ಇವರ ಲಾಂಛನ ಅಶ್ವದಳ. ಕಲ್ಯಾಣ ಚಾಲುಕ್ಯರು ಇವರ ಲಾಂಛನ ವರಾಹ. ಬಾದಾಮಿ ಚಾಲುಕ್ಯರು ಇವರ ಲಾಂಛನ ವರಾಹ. ಮೈಸೂರು ಒಡೆಯರು ಇವರ ಲಾಂಛನ ಗಂಡಬೇರುಂಡ. ವಿಜಯನಗರ ಸಾಮ್ರಾಜ್ಯ ಇವರ ಲಾಂಛನ ವರಾಹ. ಹೊಯ್ಸಳರು ಇವರ ಲಾಂಛನ ಸಳ ಹುಲಿಯನ್ನು ಕೊಲ್ಲುತ್ತಿರುವುದು. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.